ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, ಆರ್ ಟಿ ಐ ಹಾಗೂ VEagle Eyes ಟಿವಿಯ ಯೂಟ್ಯೂಬರ್. ನಾವೀಗ ಎಲ್ಲಿ ಹೋಗ್ತಾ ಇದ್ದೀರಿ ಗೊತ್ತಾ ನಿಮ್ಗೆ? ಹೊಗೇನಕಲ್ಗೆ ಹೋಗ್ತಾ ಇದ್ದೀರಿ. ನಮ್ಮ ಕಾವೇರಿ ನೀರು ಹರಿಯೋ ಜಾಗಕ್ಕೆ ಹೋಗ್ತಾ ಇದ್ದೀರಿ. ಬನ್ನಿ, ಕಾವೇರಿ ನೀರು ಎಲ್ಲ ಹರಿಯುತ್ತೆ, ಯಾವ ತರ ಇದೆ ಒಂದು ಈ ಪ್ಲೇಸು ಹೊಗೇನಕಲ್ಲು ಎಲ್ಲ ನೋಡ್ಕೊಂಡು ಪ್ರೇಕ್ಷಕರಿಗೆ ತೋರಿಸ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು.
ನೋಡಿ ವೀಕ್ಷಕರೇ, ಇಲ್ಲಿ ನೋ ಪಾರ್ಕಿಂಗ್ ಬೋರ್ಡ್ ಕೂಡ ಇದೆ, ಮತ್ತೆ ಟರ್ನಿಂಗ್ ಕೂಡ ಇದೆ ಇಲ್ಲಿ. ಹಾಗಾಗಿ ದಯವಿಟ್ಟು ಟರ್ನಿಂಗ್ ಮಾಡುವಾಗ ಯಾವ್ದನ್ನ ಅಪಘಾತ ಆಗೋ ಚಾನ್ಸಸ್ ಇರೋದ್ರಿಂದ ದಯವಿಟ್ಟು ಇಲ್ಲಿ ಪಾರ್ಕ್ ಮಾಡಬೇಡಿ ವೆಹಿಕಲ್ಸ್ನ.
ಗಂಧದ
ಜಾಲಿ ಜಾಲಿ.
ಗಳ ತೌರಿದು ಕನ್ನಡ ನಾಡಿದು.
ನೋಡಿ ನಾನೆಲ್ಲ ಪ್ರೇಕ್ಷಕರೇ, ಹೆಲ್ಮೆಟ್ ಇದ್ರೂ ಶೋಕಿಗೋಸ್ಕರ ಇವ್ರು ಹಾಳಾಗುತ್ತೆ ಅನ್ನೋಕ್ಕೋಸ್ಕರ ಇವರು ಕೈಯಲ್ಲಿ ಹಿಡ್ಕೊಂಡು ಯಾರೋ ಟ್ರಾವೆಲರ್ಸ್ ಹೋಗ್ತಾ ಇದ್ದಾರೆ. ದಯವಿಟ್ಟು ಈ ತರ ಬೇರೆ ಯಾರು ಮಾಡಬೇಡಿ ಫ್ರೆಂಡ್ಸ್.
ಚಿನ್ನದ ಮಣ್ಣಿದು ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು.
ನೋಡಿ ಫ್ರೆಂಡ್ಸ್, ನಾವೀಗ ಅನ್ಚೆಟ್ಟಿಗೆ ಬಂದಿದ್ರೆ ಅನ್ಚೆಟ್ಟಿಯಲ್ಲಿ ಶ್ರೀ ನಂಜುಂಡೇಶ್ವರ ಹೋಟೆಲ್ ಅಂತ ಇದೆ ನೋಡಿ, ಇಲ್ಲೂ ಕೂಡ ಇದೆ, ಕನ್ನಡದಲ್ಲಿ ಕೂಡ ಇದೆ ನೋಡಿ. ಬಹಳ ಖುಷಿ ಆಯ್ತು ಕೂಡ. ಇಲ್ಲೊಂದ್ಸಲಿ ಬಂದು ನಾವು ಟಿಫನ್ ಮಾಡಿದ್ರಿ, ಬಹಳ ಸೊಗಸಾಗಿದೆ, ನಾಟಿ ಸ್ಟೈಲು. ಬನ್ನಿ, ಈ ಮುಖ್ಯ ರಸ್ತೆ ಬಂದು ಉರ್ಗಂ ರೋಡ್ ಅಂತ ಹೇಳಿ ಕನಕಪುರ ರೋಡ್ ಕೂಡ ಕನೆಕ್ಟ್ ಆಗುತ್ತೆ ಇಲ್ಲಿ. ನೋಡಿ, ನಾಟಿ ಸ್ಟೈಲ್ ಅಲ್ಲಿ ಎಷ್ಟು ಚೆನ್ನಾಗಿ ದೋಸೆ ಹಾಕ್ತಾ ಇದಾರೆ ಅಕ್ಕ ಅವ್ರು. ಅಕ್ಕ ಅವ್ರ ಹೆಸರು ಹೇಳಕ್ಕ, ನಿಮ್ಮ ಅಕ್ಕ, ನಿಮ್ಮ ಹೆಸರು?
ಕವಿತಾ.
ಕವಿತಾ ಅಂತನಾ? ಎಷ್ಟು ವರ್ಷದಿಂದ ನೀವು ಹೋಟೆಲ್ ನಡೆಸ್ತಾ ಇದ್ದೀರಾ?
ಮೂವತ್ತು ವರ್ಷ.
ಮೂವತ್ತು ವರ್ಷದಿಂದ. ಓಕೆ, ಎಲ್ಲ ಇದೆ ಸ್ಟೈಲ್, ನಾಟಿ ಸ್ಟೈಲ್ ಅಲ್ಲೇ.
ಹಾ, ನಾಟಿ ಸ್ಟೈಲಲ್ಲಿ.
ಬೇರೆ ಏನು ಇದೆಲ್ಲ ಇದೆಲ್ಲ ಇಲ್ಲ ಇಲ್ಲ ಗ್ಯಾಸ್ ಅಲ್ಲಿ ಏನು ಮಾಡಲ್ಲ ನೀವು, ಎಲ್ಲ ಇದ್ರಲ್ಲೇ ಮಾಡ್ತೀರಾ? ಓಕೆ, ಬನ್ನಿ ಫ್ರೆಂಡ್, ಟೇಸ್ಟ್ ಹೇಗಿದೆ ಒಂದ್ಸಲಿ ನೋಡ್ಕೊಂಡ್ ಬರೋಣ. ಇಡ್ಲಿ ಮಾತ್ರ ನೆಕ್ಸ್ಟ್ ಲೆವೆಲ್ ಸೂಪರ್ ಆಗಿದೆ. ದಯವಿಟ್ಟು ನೀವು ಒಂದ್ಸಲಿ ಬಂದಾಗ ಈ ಒಂದು ನಂಜುಂಡೇಶ್ವರ ಮೆಸ್ಸಿಗೆ ಬಂದು ತಿಂಡಿ ತಿನ್ಕೊಂಡೋಗಿ. ಬೆಂಗಳೂರಿಂದ ಹೊಗೇನಕಲ್ಗೆ ಡೈರೆಕ್ಟ್ ಬಸ್ ಇದೆ.
ನೋಡಿ, ಇಲ್ಲಿ ಫಾರೆಸ್ಟ್ ಒಳಗಡೆ ಎಂಟ್ರಿ ಆದ್ಮೇಲೆ ಟೋಲ್ ತಗೊಂತಾರೆ.
ಕಾಡು ನೋಡ ಹೋದೆ, ಕವಿತೆಯೊಡನೆ ಬಂದೆ, ಕವಿತೆಯೊಳಗೆ ಹೋಗಿ ರಾಗದೊಡನೆ ಬಂದೆ.
ನೋಡು ನೋಡಿ ಫ್ರೆಂಡ್ಸ್, ಇದೇ ಮೀನ್ನ ಇಲ್ಲಿ ತಗೊಂಡೋಗಿ ಕ್ಲೀನ್ ಮಾಡಿಸಿ ನಮ್ ನೀಲಮ್ಮನ್ ಕೈಯಲ್ಲಿ ಒಳ್ಳೆ ಸೂಪರ್ ಫ್ರೈ ಸಾಂಬಾರು ಮಾಡ್ಸೋಣ. ಟೇಸ್ಟ್ ಹೇಗಿರುತ್ತೆ ನೋಡೋಣ. ಆ, ಆಯ್ತಮ್ಮ, ಬಗಮ್ಮ. ಅಲ್ಲಣ್ಣ. ಹಾ,
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ.
ಅಮ್ಮ, ನಿಮ್ಮ ಹೆಸರು ಹೇಳಿ.
ಮೀನಾ.
ಮೀನಾ ಅಂತ ಹೇಳಿ. ಎಷ್ಟು ವರ್ಷದಿಂದ ನೀವು ಒಂದು ಈ ಒಂದು ಹೊಗೆನಕಲ್ಲಲ್ಲಿ ಇದ್ ಮಾಡ್ತಾ ಇದ್ದೀರಾ?
ಇಪ್ಪತ್ತು ಇಪ್ಪತ್ತು ವರ್ಷ ಮಾಡಿಸ್ತೀವಿ, ಇಪ್ಪತ್ತು ವರ್ಷ.
ಎಷ್ಟು? ಇಪ್ಪತ್ತು ವರ್ಷದಿಂದ ನೀವು
ಹ್ಞೂ.
ಈ ಒಂದು ಇದೇ ಕೆಲಸ ಮಾಡ್ಕೊಂಡಿದ್ದೀರಾ. ಏನೇನ್ ವೆರೈಟಿ ಮಾಡ್ತೀರಾ ನೀವು?
ಫಿಶ್ ಕರಿ, ಫಿಶ್ ಕಬಾಬು, ಚಿಕನ್ ಗ್ರೇವಿ, ಚಿಕನ್ ಫ್ರೈ, ಯಾವ್ದು ಬೇಕಂದ್ರೆ ಮುದ್ದೆ, ರೈಸು, ಚಪಾತಿ, ಬಿರಿಯಾನಿ, ಯಾವ್ದು ಬೇಕಂದ್ರೆ ಮಾಡಿಸ್ತೀವಿ.
ಹಾ ಹಾ ಯಾವ್ದು ಬೇಕಾದ್ರೂ ಟೇಸ್ಟಿಯಾಗಿ ನೀಟಾಗಿ ನಿಮ್ಮ ನಾಟಿ ಸ್ಟೈಲಲ್ಲಿ ಮಾಡಿಸ್ತೀರಾ.
ಮನೆ ಊಟ, ಮನೆ ಊಟನಾಗೆ ಮಾಡಿಸ್ತೀವಿ ಮಾಡಿಸ್ತೀವಿ ಎಲ್ಲ ಹೋಟೆಲ್ನಲ್ಲಿ ಆಡಿಸ್ತೇ ಮಾಡಿಸ್ತಾರೆ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight zero one five five eight seven three two one.
ಹಾ Okay, ನೋಡಿ ಫ್ರೆಂಡ್ಸ್, ನೋಡಿ ನನ್ನೆಲ್ಲ ವೀಕ್ಷಕರೇ, ಇವ್ರ ಹೆಸರು ನಿಮ್ ಮೀನಮ್ಮ ಅಂತ ಹೇಳಿ. ಇವರು ಯಾವಾಗ ಬಂದ್ರು ಇಲ್ಲಿ ಸಿಗ್ತಾರೆ. ಮೊಬೈಲ್ ನಂಬರು ನಂಬರ್ ಕೂಡ ಅವ್ರು ಹೇಳಿದ್ದಾರೆ. ಒಂದ್ಸಲಿ ಬಂದು ದಯವಿಟ್ಟು ಅವ್ರ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ. ಬಹಳ ನೀಟಾಗಿ, ಬಹಳ ರೀಸನಬಲ್ ರೇಟ್ ಆಗಿ ರೇಟಲ್ಲಿ ಈ ಒಂದು ಅಡಿಗೆನ ಮಾಡಿ ಬಡಿಸ್ತಾರೆ. ನನ್ನೆಲ್ಲಾ ವೀಕ್ಷಕರುಗಳಿಗೂ ಈ ಒಂದು ಮೀನಮ್ಮನ್ನ ಪರಿಚಯ ಮಾಡ್ಕೊಟ್ಟಿದ್ದೀನಿ. ದಯವಿಟ್ಟು ಇವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ. ಬಂದಾಗ ನಂಬರ್ ಕೂಡ ಹೇಳಿದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ ನಿಮ್ಗೆ.
ಈ ಜಗವಿದೆ ನವರಸಗಳ ಉಣಬಡಿಸಲು. ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ. ಈ ಬಿಸಿಯುವಾರುವ ಮೊದಲೇ ಎಲ್ಲರ ಜೊತೆಯೇ ಮೆಲ್ಲು ಬಕಲೆಯ ಜೀವನ ಜನುಮವೇ.
Karthika.
Karthik, mobile number ಹೇಳು.
Nine eight four three five nine zero five six nine.
Full body massage, half massage?
Body full massage.
ಹಾ, ಎಷ್ಟು?
Four hundred.
Four hundred ಫುಲ್ಗೆ?
ಫುಲ್ಗೆ.
ಎಷ್ಟು ವರ್ಷದಿಂದ ಮಾಡ್ತಾ ಇದೀಯಾ?
ನಾ ಹದಿನೇಳು ವರ್ಷ ಮಾಡ್ತೀವಿ.
Murugesan.
Murugesh ಅಂತ. ಮೊಬೈಲ್ ನಂಬರ್ ಹೇಳಿ ನಿಂದು.
Double nine four zero zero double eight four nine eight.
ಏನು ನೀವು ಅಡಿಗೆನೂ ಮಾಡ್ತೀರಾ?
ಅಡಿಗೆ ಮಾಡ್ತಾ, ಮಸಾಜ್, ರೂಮು ಎಲ್ಲ ರೆಡಿ ಮಾಡಿ ಕೊಡ್ತೀವಿ.
ಹಾ, ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀರಾ?
ಎಲ್ಲ ರೆಡಿ ಕೊಡ್ತೀವಿ.
ಇಲ್ಲಿ ಬಂದ್ರೆ ಸಾಕು?
ಅಲ್ಲಿ ಬಂದ್ರೆ ಎಲ್ಲ ಫೋನ್ ಮಾಡಿ ಬರ್ಬೇಕು.
ಬರಕ್ ಮೊದ್ಲು ಫೋನ್ ಮಾಡಿ ಬರ್ಬೇಕಾ?
ಏನೆಂದು ನಾ ಹೇಳಲಿ ಮಾನವನಾಸೆಗೆ ಕೊನೆಯಲ್ಲಿ ಕಾಣೋದೆಲ್ಲ ಬೇಕು ಎಂಬ ಹಠದಲ್ಲಿ, ಒಳ್ಳೆದೆಲ್ಲ ಬೇಕು ಎಂಬ ಛಲದಲ್ಲಿ, ಯಾರನ್ನು ಪ್ರೀತಿಸನು ಮನದಲ್ಲಿ, ಏನೊಂದು ಬಾಳಿಸನು ಜಗದಲ್ಲಿ, ಓ ಯಾರನ್ನು ಪ್ರೀತಿಸನು ಮನದಲ್ಲಿ, ಏನೊಂದು ಬಾಳಿಸನು ಜಗದಲ್ಲಿ, ಏನೆಂದು ನಾ ಹೇಳಲಿ ಮಾನವನಾಸೆಗೆ ಕೊನೆಯಲ್ಲಿ.
ನಮಸ್ತೆ ಕರ್ನಾಡು, ಬನ್ನಿ ಹೊಗೇನಕಲ್ ಫಾಲ್ಸ್ ಬಂದಿದ್ದೀರಿ. ಮೈನ್ ಫಾಲ್ಸ್ ನೋಡ್ಕೊಂಬರೋಣ ಬನ್ನಿ. ನೋಡಿ ಎಷ್ಟು ರಭಸವಾಗಿದೆ, ಮತ್ತೆ ಜನ ಕೂಡ ನೋಡಿ ಎಷ್ಟು ತುಂಬೋಗಿದ್ದಾರೆ ನೋಡಿ, ಎಷ್ಟು ಜನ ತುಂಬೋಗಿದ್ದಾರೆ ನೋಡಿ. ಸೂಪರ್ ಬರ್ತಾ ಇದೆ ನೀರು. ನೀವು ಒಂದ್ಸಲಿ ದಯವಿಟ್ಟು ಫ್ಯಾಮಿಲಿ ಮಕ್ಕಳು ಮರಿ ಮಕ್ಕಳ ಜೊತೆ ಕರ್ಕೊಂಡು ಹೊಗೇನಕಲ್ ಫಾಲ್ಸ್ ಒಂದ್ಸಲಿ ಬರ್ಲೇಬೇಕು.
ಮಾನವನಾಸೆಗೆ ಕೊನೆಯಲ್ಲಿ ಕಾಣೋದೆಲ್ಲ ಬೇಕು ಎಂಬ ಹಠದಲ್ಲಿ, ಒಳ್ಳೆದೆಲ್ಲ ಬೇಕು ಎಂಬ ಛಲದಲ್ಲಿ, ಯಾರನ್ನು ಪ್ರೀತಿಸನು ಮನದಲ್ಲಿ, ಏನೊಂದು ಬಾಳಿಸನು ಜಗದಲ್ಲಿ, ಓ ಯಾರನ್ನು ಪ್ರೀತಿಸನು ಮನದಲ್ಲಿ.
ಮೇಡಮ್, ತಮ್ಮ ಹೆಸರು?
ನಾನು ಆಶಾ ಅಂತ, ಬೆಂಗಳೂರಿಂದ.
ಓಕೆ
ಸೊ ನಾನು ಬೇಸಿಕಲಿ ನಾನು ಬೇಸಿಕಲಿ ಹೊರಮಾವಿಂದ ಬರ್ತಾ ಇದ್ದೀನಿ.
ಓಕೆ
ಸೊ ನಾವು ಜನರಲಿ ಹೊಗೇನಕಲ್ಗೆ ಪ್ರತಿ ವರ್ಷ ಎರಡು ಸತಿ ವಿಸಿಟ್ ಮಾಡ್ತೀವಿ, family with friends, with cousins, yearly two times.
yearly two times. Okay
So recommend ಮಾಡ್ತೀವಂದ್ರೆ family ಜೊತೆನೂ ಚೆನ್ನಾಗಿರುತ್ತೆ.
ಓಕೆ
ಬಟ್ ಏನಂದ್ರೆ ಪೀಪಲ್ ಇವಾಗ ಫ್ಯಾಮಿಲಿ ಜೊತೆ ಬಂದ್ರೆ ಸೇಫ್ಟಿಗೆ ಜೆಂಟ್ಸು ಇರಬೇಕು ಫ್ಯಾಮಿಲಿ ಅವ್ರ ಜೊತೆ.
okay ಖಂಡಿತ ಖಂಡಿತ.
Because ಇಲ್ಲಿ ಜಾಸ್ತಿ ಲೋಕಲೈಟ್ಸ್ ಇರೋದ್ರಿಂದ ಆ, ಅಡ್ಡ ಓಡೋಡ್ ಓಡಾಡೋದು ಅವೆಲ್ಲ ಇರುತ್ತೆ. ಸೊ ಹಾಗಾಗಿ ಜೆಂಟ್ಸ್ ಸೇಫ್ಟಿ ನೋಡ್ಕೋಬೇಕು ಲೇಡೀಸ್ಗೆ.
Okay okay
so basically ಇದೊಂದು ಒಳ್ಳೆ ಪಿಕ್ನಿಕ್ ಸ್ಪಾಟ್ ಅನ್ಬೋದು, ನಮ್ one day picnic spot.
one day picnic spot.
Main ಇಲ್ಲಿ ಅಡ್ವಾಂಟೇಜ್ ಏನಂದ್ರೆ fish.
Okay
So river fish ಹಂಗೆ ಹಿಡಿದು ಕೊಡ್ತಾರೆ ಅಂಡ್ ಫ್ರೈ ಮಾಡಿನೂ ಕೊಡ್ತಾರೆ.
ಹೌದೌದು.
So we can take it back home. Water falls ಅಂತೂ ಸಖತ್ತಾಗಿದೆ.
ಮತ್ತೆ ನೀವು ಮಸಾಜ್ ಮಾಡಿಸ್ಕೊಡಲ್ಲ, ಏನ್ ಅನಿಸ್ತು?
ಮಸಾಜ್ ನಾನು ಆಕ್ಚುಲಿ ಸೆಕೆಂಡ್ ಟೈಮ್ ಮಾಡ್ಕೊಂಡಿರೋದು, ಅಷ್ಟೇನು ವರ್ತ್ ಅನ್ಸಿಲ್ಲ ನನಗೆ, to be honest, for ladies.
ಏನ್ ಕಾಸ್ಟ್ ತಗೊಂಡ್ರು?
For gents almost two hundred rupees.
ಏನ್ ಕಾಸ್ಟ್ ತಗೊಂಡ್ರು? Two hundred rupees.
Three hundred ಅಂತ ಹೇಳಿದ್ರು, ನಾವು bargain ಮಾಡಿ ಟೂ ಹಂಡ್ರೆಡ್ ರುಪೀಸ್ಗೆ ತಗೊಂಡಿದೀವಿ.
Okay okay
So for ladies I don't think so it is worth, ಯಾಕಂದ್ರೆ ಬೇರೆ ಹೆಡ್ ಅಂಡ್ ಶೋಲ್ಡರ್ಸ್ ತಗೊಂಡಿದೀವಿ.
ಹೌದು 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 ಓಕೆ
body massage ಅಂದ್ರೆ I have not experience. So for gents may be worth ಇರುತ್ತೆ, because you all will get from top to bottom. Okay, so ಲೇಡೀಸ್ಗೆ massage is not worth.
Okay madam, ನಮ್ಮ VEagle Eyes ಟಿವಿಗೆ ಬಂದು ನೀವು ಯೂಟ್ಯೂಬ್ ಇದಕ್ಕೆ ಬಂದು ಮಾತಾಡೋದಕ್ಕೆ ತುಂಬ ಧನ್ಯವಾದ.
ಬಲೆಯ ಬೀಸಿ ಕಾದು ಮೋಹದ ತರುಣಿಯೊಡನೆ ಬಂದೆ, ಮಾತನಾಡಲು ಅವಳು ಮಾಯವಾದಳು.
ಹಾ, okay, thank you, thank you.
ಕಾಡು ನೋಡ ಹೋದೆ, ಕವಿತೆಯೊಡನೆ ಬಂದೆ.